ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
Hukkeri ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರದ ನೂತನ ಕಾರ್ಯಾಲಯ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನೂತನ ಕಾರ್ಯಾಲಯ ಸಂಕೇಶ್ವರ ರಸ್ತೆಯ ಕರಾಳೆ ಕಾಂಪ್ಲೆಕ್ಸ್ನಲ್ಲಿ ಇಂದು ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಗಣ್ಯರಿಂದ ನೂತನ ಕಾರ್ಯಾಲಯ ಉದ್ಘಾಟಿಸಲಾಯಿತು. ಇದೇ ವೇಳೆ ನೂತನ ಪ್ರಚಾರ ಕಾರ್ಯಾಲಯ ಉದ್ಘಾಟಿಸಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಅನುಕೂಲತೆಗಳಿವೆ. ಎಲ್ಲ ಮುಖಂಡರು, ಕಾರ್ಯಕರ್ತರು ತಮ್ಮ ತಮ್ಮ ಗ್ರಾಮಗಳಲ್ಲಿ ಬೂತ್ ಮಟ್ಟದಲ್ಲಿ ತಮ್ಮ ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸೇಲ್ಸ್ಮನ್ಗಳ ಥರ ಮನೆ ಮನೆಗಳಿಗೆ ತೆರಳಿ ಸರ್ಕಾರದ ಯೋಜನೆಗಳ ಬಗ್ಗೆ ಹೇಳಬೇಕು. ಎಲ್ಲರೂ ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವಿಗೆ ಶ್ರಮವಹಿಸಿ ದುಡಿಯಬೇಕಾಗಿದೆ. ನಮ್ಮ ಗೆಲುವು ಅಂತರದಲ್ಲಿ ಗೆಲುವು ಸಾಧಿಸುವ ವಿಶ್ವಾಸ ನಮಗಿದೆ. ಆದ್ದರಿಂದ ಪಕ್ಷದ ಕಾರ್ಯಕರ್ತರು ಶ್ರಮವಹಿಸಿ ಕೆಲಸ ಮಾಡಿದರೆ ಅದು ಸಾಧ್ಯವಾಗುತ್ತದೆ. ಚುನಾವಣೆ ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಈ ದಿನಗಳಲ್ಲಿ ಪೂರ್ಣ ಕೆಲಸ ಆಗಬೇಕು. ಪ್ರತಿ ಮನೆ ಮನೆಗೆ ಎಲ್ಲರಿಗೂ ಭೇಟಿಯಾಗಿ ಮತ ಯಾಚಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯುವ ಧುರೀಣ ವಿನಯಗೌಡ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ರೌದಿ, ಮುಖಂಡರಾದ ಮೌನೇಶ್ ಪೋದ್ದಾರ್, ಶಂಕರ್ ಹೆಗಡೆ ಸೇರಿದಂತೆ ತಾಲೂಕಿನ ಎಲ್ಲ ಮುಖಂಡರು, ಕಾರ್ಯಕರ್ತರು, ಹಿರಿಯರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಇದು ಹುಕ್ಕೇರಿ ಅಂದ್ರೆ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಭದ್ರಕೋಟೆ. ಯಾವಾಗೂನು ಇಲ್ಲಿ ಯಾವಾಗ ನೋಡ್ಕೊಂತ ಹೋದ್ರು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಓಟ್ ಬೀಳ್ಕೊಂತ ಹೋಗ್ಯಾವ. ಆದ್ರೆ ಹೋದ ಎಲೆಕ್ಷನ್ನಾಗ ಏನೋ ಸ್ವಲ್ಪ ಬೇರೆ ಬೇರೆ ಕಾರಣದಿಂದನೇ ಏನಪ್ಪಾ ಅಂತಂದ್ರೆ ಸ್ವಲ್ಪ ವ್ಯತ್ಯಾಸ ಆಗೈತಿ. ಆದ್ರೆ ಬಹಳಷ್ಟು ಮಟ್ಟಕ್ಕೆ ಸುಧಾರಣೆ ಆಗಿ ಅವ್ರು ಇವ್ರು ಅಲ್ಲಾರ್ದನ ಬಹಳಷ್ಟು ಜನ ನಮ್ಮ ಜೊತೆ ಕೂಡ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಿನ ಬಲವನ್ನು ತಂದಾರ. ಅದಕ್ಕೆ ನಾ ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟ ಏನಪ್ಪಾ ಅಂತಂದ್ರೆ, ನಾವು ಮೊನ್ನೆ ಸತೀಶ್ ನಾರ್ಸೋದಕ್ಕೆ ನಾನು ಬಂದಿರಲಿಲ್ಲ ಮೀಟಿಂಗ್, ಏನ್ ಹೇಳ್ಯಾರಪ್ಪ ಅಂತಂದ್ರೆ, ನಮ್ಮ ಬೂತ್ನಾಗ ನಾವು ಏನೂ ಮಾಡೋದಿಲ್ಲ, ನಮ್ಮ ಬೂತ್ ನಾವು ಹಿಡ್ಕೊಂಡು ಅಲ್ಲಿ ಕೆಲಸ ಮಾಡ್ಕೊಂಡು ಹೋದಿವಿ ಅಂದ್ರೆ ಇದು ಪಂಚ ಏನು ಗ್ಯಾರಂಟಿ ಫೈವ್ ಗ್ಯಾರಂಟೀಸ್ ಏನದಾವಲ್ಲ, ಎಂ ಎಲ್ ಎಲೆಕ್ಷನ್ನಾಗ ಏನು ಘೋಷಣೆ ಮಾಡ್ಯಾರ, ಅದೇ ರೀತಿ ಕೇಂದ್ರ ಸರ್ಕಾರದಿಂದನೂ ಆಶ್ವಾಸನೆಗಳು ಏನದಾವು, ಅವು ಗ್ಯಾರಂಟಿಗಳು ಆಲ್ರೆಡಿ ಘೋಷಣೆ ಮಾಡ್ಯಾರ. ಅವನ್ ಮನೆ ಮನೆಗೆ ತಲುಪಿಸಿದ್ವಿ ಅಂದ್ರೆ ಯಾವ ಕಾರಣಕ್ಕೂ ನಮಗೆ ಹೆಚ್ಚಿನ ಮತಗಳು ಬಿದ್ದ ಬೀಳ್ತಾವ. ಆಮೇಲೆ ನಾವು ಬೇರೆದವ್ರ ಹೆಸರ ತಗೊಳ್ಳೋದು ಬೇಡ. ಇದೇ ಹೇಳತ್ತಿದ್ರು ಅದು ಬಿಜೆಪಿ ಅವ್ರು ಇವ್ರು ಬೇಡ. ನಾವು ಏನ್ ಕೆಲಸ ಮಾಡೋದಿಲ್ಲ ಅವ್ರ ಜನರು ತಿಳಿಸುನು, ಅವ್ರದ್ ಮನಸ್ಸು ಗೆಲ್ಲುನು. ಆಮೇಲೆ ಈ ಭಾಗದಿಂದ ವಿಶೇಷವಾಗಿ ಹುಕ್ಕೇರಿ ಭಾಗದಿಂದ ಮತ್ತು ಸಂಕೇಶ್ವರ ಬ್ಲಾಕ್ದಿಂದ ಈ ಸಲ ನಮ್ಮ ಸಹೋದರಿ ಪ್ರಿಯಾಂಕಾ ಅವ್ರು ನಿಂತಾರ, ಅವ್ರಿಗೆ ಅತಿ ಹೆಚ್ಚಿನ ಮತವನ್ನ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ನಾನು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹೀಗಾಗಿ ನಿಮ್ಮ ಕೆಲಸ ಅಂದ್ರೆ ಪದೇ ಪದೇ ಗ್ಯಾರಂಟಿ ಕಾರ್ಡನ್ನ ಹೇಳೋದು ಅವ್ರು. ಈಗ ಕೊಟ್ಟು ಬಂದಿರ ಮತ್ತೆ ಹೋಗೋದನ್ನ ಈಗಿದೆ ನಮ್ಮದು ಈಗಿದೆ ಹೇಳೋದ ಹೇಳೋದ. ಯಾಕೆ ಒಂದು ಯಾವುದೇ ಪ್ರಾಡಕ್ಟ್ ಮಾರ್ಬೇಕಾರ ಮಾರ್ಕೆಟ್ನಾಗ ಸೇಲ್ಸ್ಮನ್ ಹೋಗ್ತಾನ, ಅವ ಎಷ್ಟು ಸಲ ಹೋಗ್ತಾನ? ಹಾಂ, ಹೊಸದೈತ್ರಿ ಹೊಸದೈತಿ ಮಾರ್ಕೆಟ್ನಾಗ ಇದು ಹಂಗೆ ಓಡ್ತೈತಿ ಹಿಂಗೆ ಓಡ್ತೈತಿ ಹಿಂಗೆ ಹಂಗೆ ಎಲ್ಲ ಹೇಳ್ತಾನ. ಹಂಗೆ ನಿಮ್ಮ ಕೆಲಸ ಪದೇ ಪದೇ ಹೇಳ್ಬೇಕು ಅವ್ರಿಗೆ. ಅವಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಕೆಲಸ ಒಂದ್ಸರಿ ಗ್ಯಾರಂಟಿ, ಒಂದ್ಸಲ ನಾವು ಮಾಡಿರುವಂಥ ವೈಯಕ್ತಿಕ ಕೆಲಸ ಕಾರ್ಯಗಳು, ಸೇವೆಗಳು. ನೀರು ನೀರು ಹೇಳ್ಬೇಕಲ್ಲ ನೀ ನೀವು ಒಬ್ಬ ಹೇಳತ್ತಿ ಎಲ್ಲರೂ ಹೇಳ್ಬೇಕಲ್ಲ ಅದನ್ನ. ಅಲ್ಲಲ್ಲ, ನೀ ಒಬ್ಬ ಹೇಳತ್ತಿ ಅದನ್ನ ಎಲ್ಲರೂ ಟ್ರೈನಿಂಗ್ ಕೊಡ, ಹೆಂಗೆ ಹೇಳೋದು ನೀರಿಂದ. ಹಂಗೆ ಒಂದೊಂದು ಸೋದಾಗ ಒಂದೊಂದು ಸಬ್ಜೆಕ್ಟ್ ಹೇಳೋದು, ದೇಶ ಹೆಂಗೆ ಕಟ್ಟಿದೆ, ಏನು ಮಾಡಿದೆ ಕಾಂಗ್ರೆಸ್ ಪಕ್ಷ ಹೇಳುವಂಥ ಪ್ರಯತ್ನ ಮಾಡಬೇಕು. ಅದಕ್ಕೆ ಮತ್ತು ಇನ್ನು ಮುಂದೆ ನೀವು ನಿಮ್ಮ ನಿಮ್ಮ ಊರಾಗ ಜಿಲ್ಲಾ ಪಂಚಾಯತಿಗೆ ಮೊನ್ನೆ ಹೇಳಿದ್ರು ಇನ್ನೂ ಇರ್ಬೇಕು. ಇನ್ನು ನೀವು ಹುಕ್ಕೇರಿಗೆ ಬಂದು ಅತಿ ಜ್ವರ ಇದ್ರೆ ಅಷ್ಟೇ ಬರ್ಬೇಕು. ನೀವು ಇಲ್ಲಿಂದ ಡೈಲಿ ಬರೋದು ಅವಶ್ಯಕತೆ ಇಲ್ಲ. ನಿಮ್ಮ ಬೂತ್ನ್ಯಾಗ ಈಗ ನಮ್ಮ ನಲ್ವತ್ತು ಪರ್ಸೆಂಟ್ ಇರ್ಬೋದು, ಅಲ್ಲಿ ಒಂದು ತಾರೀಕು ಮಟ್ಟ ಐವತ್ತು ಮಾಡೋಕ್ಕಾಗತ್ತೆ, ಏಳು ತಾರೀಕು ಮಟ್ಟ ಐವತ್ತೈದು ಮಾಡೋಕ್ಕೆ ಸಾಧ್ಯ ಇದೆ. ಸೊ ಹಂಗೆ ಮಾಡ್ರಿ ನೀವು. ಅಂದ್ರೆ ಇನ್ನು ಬರೋದು ಪ್ಲೀಸ್, ಭಾಳಷ್ಟು ಜನ ನಾ ಬಂದಾಗ ಇಲ್ಲೇ ಇರ್ತೀರಿ ನೀವು. ನಿಮ್ಮ ನಿಮ್ಮ ಊರಾಗ ಇರಬೇಕು, ನಿಮ್ಮ ಬೂತ್ನಾಗ ಇರ್ಬೇಕು. ಅದು ದೊಡ್ಡ ಕೆಲಸ ಅದ. ನಾವು ಇಲ್ಲಿ ಬಂದೀವಿ, ನಾವು ಇಲ್ಲಿ ಓಡಾಡ್ತೀವಿ, ಹುಕ್ಕೇರಾಗಿದ್ದೀವಿ, ಲೀಡರ್ ಜೋಡಿ ಮೊನ್ನೆ ಕೂಡ ನಾ ಭಾಷಣದಲ್ಲಿ ಹೇಳಿದ್ದೀನಿ, ನಿಮ್ಮ ಬೂತನ್ನು ಗಟ್ಟಿ ಮಾಡ್ಬೇಕು ನೀವು. ಎಷ್ಟು ಗಟ್ಟಿ ಮಾಡ್ತೀರಿ, ಕಡಿಮೆ ಇದ್ರೆ ನೋಡಿ ಗೊತ್ತಾಗಿದೆ ನಿಮಗೆ ನಮ್ದು ಎಷ್ಟು ವೀಕ್ ಇದೆಯೋ, ಮೀಡಿಯಮ್ ಇದೆಯೋ, ಹೆಚ್ಚಿದೆಯೋ. ಹೆಚ್ಚಿದ್ರೆ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ನಮ್ಗೆ ಐದು ಗ್ಯಾರಂಟಿ ಇದೆ. ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ಕಾಂಗ್ರೆಸ್ ಪರವಾಗಿದ್ದಾರೆ ಸರ್ವೆ ಪ್ರಕಾರ, ಎಲ್ಲ ಸರ್ವೆ. ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ಬಡವರು ಏನದಾರ ಅವರೆಲ್ಲ ಕೂಡ ಕಾಂಗ್ರೆಸ್ ಪರವಾಗಿದ್ದಾರೆ. ಸೊ ಇನ್ನೊಂದು ಮೂವತ್ತು ಪರ್ಸೆಂಟ್ ಅದಾರ, ಅವ್ರನ್ನು ಸೆಳೆಯುವಂಥ ಪ್ರಯತ್ನ ಮಾಡಿ. ಅಷ್ಟೇ ಸಂಖ್ಯೆಯಲ್ಲಿ ಪುರುಷರು ಹಾಕಿದ್ರೆ ನಾವು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಓಟು ಒಂದು ಕಾನ್ಸ್ಟಿಟ್ಯೂನ್ಸಿಲಿ ತೊಗೋತೀವಿ. ಅಂದ್ರೆ ಒಂದು ಲಕ್ಷ ಮ್ಯಾಗ ತೊಗೋತೀವಿ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಕನಿಷ್ಠ ನಾವು. ಸೊ ಆ ನಿಟ್ಟಿನಲ್ಲಿ ನೀವು ಅಧ್ಯಕ್ಷ, ನೀವು ಇವರಿಗೆಲ್ಲ ಜವಾಬ್ದಾರಿ ಕೊಡಬೇಕು, ಅವ್ರ ಬೂತ್ನಾಗ ಇರ್ಬೇಕು. ಅವರೆಲ್ಲ ಏನಿದ್ರು ಫೋನ್ ಇದೆ, ಫೋನ್ನಾಗ ಮಾತಾಡ್ರಿ. ಅತಿ ಜರೂರು ಇತ್ತಂದ್ರೆ ಅಷ್ಟು ಮಾತ್ರ ಇಲ್ಲಿ ಬಂದು ಅಧ್ಯಕ್ಷರಿಗೆ ಭೇಟಿಯಾಗ್ರಿ, ಲೀಡ್ರಿಗೆ ಭೇಟಿಯಾಗ್ರಿ. ಇನ್ನು ನಾಳಿಂದ ನೀವೆಲ್ಲ ಕೂಡ ಅಲ್ಲೇ ಮಾಡ್ತಾರೆ ಆಶಿಸಿ ಕಾಂಗ್ರೆಸ್ಗೆ ಗೆಲ್ಲುವಂಥ ಎಲ್ಲ ಅವಕಾಶಗಳಿದೆ.